ಇನ್ನೊಂದು ವಿಡಿಯೋಗೆ.
ಸ್ವಾಗತಂ ಸುಸ್ವಾಗತ.
Hi, hello, welcome and welcome back to our YouTube channel.
ಇವತ್ತು ಎಲ್ಲಿಗೆ ಹೋತಿತ್ತಂದರೆ ನನ್ನೊಂದು RTOದ ಒಂದು ಸಣ್ಣ ಕೆಲಸ ಇತ್ತು.
ಹಬ್ಬ ಎಲ್ಲ ಪೂರೈಸ್ತು.
ಸೊ ಅದಕ್ಕೆ ಅಲ್ಲಿಗೆ ಹೋಗಿ ಮತ್ತು ದೇವಸ್ಥಾನಕ್ಕೆ ವಾಪಂದಿತ್ತು ಕೊರಗಜ್ಜ, ಅದೆರಡು ಇದು ಮಾಡ್ಕೊಂಡು ಬಪ್ಪ ಅನ್ಕ ಈಗ ಉಡುಪಿ ಬದಿ ಹೊರಟಿತ್ತು.
ರಜೆ ಇವತ್ತು, ಹಂಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು.
ಮೇನ್ ಇದ್ದಿದ್ದೊಂದು RTO ಕೆಲಸ ಇತ್ತು, ಅದಕ್ಕೆ ಹೊರಟದ್ದು. ಕಡಿಕೆ ಅದಕ್ಕೆ ರಜೆ ಮಾಡಿದೆ. ಅದಕ್ಕೆ ನನಗೆ ಟೈಮ್ಗೆ 12 ಗಂಟೆ ಕೊಟ್ಟಿದ್ರು, ಅಲ್ಲಿ ಕೇಳಿದ್ರು ಏಜೆಂಟು. ಸೊ ಅಲ್ಲಿ ಹೊರಟಿತ್ತು ಈಗ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರ್ಕಂಡು ಉಡುಪಿ ಹಂಗೆ ಹೋದಿತ್ತಲ್ಲ, ಅಲ್ಲಿ ಹೋಯಪ್ಪ ಅನ್ಕೊಂಡು ಅಪ್ಪಂಗಾರ.
ಪೆಟ್ರೋಲ್ ಹೈಕಂಡು ಅಲ್ಲಿ ಗಾಳಿ ಹೈಕಂಡು ಈಗ ಹಾಕುದು. <laughs> ಇದಾಯ್ತಾ?
ಪೆಟ್ರೋಲ್ ಹಾಯ್ಕೊಂಡು ಗಾಳಿ ಹಾಯ್ಕೊಂಡು ಹೋಯ್ತು.
ಅದನ್ನ ಹೇಳ್ದೆ ನಾನು ಆಗ್ದೆ. ಕಟ್ಟಿಗೆ ಬಂತು ಈಗ ಗಾಡಿ ಡಾಕ್ಯುಮೆಂಟ್ ತಕಂತಿ.
ಡಾಕ್ಯುಮೆಂಟ್ ತಗೊಂಡು ಇಲ್ಲಿಂದ ತಗೊಂಡು ಅವ್ರ ಏಜೆಂಟಿಗೆ ಕೊಡ್ತಾರೆ.
ಈಗ ತಕೊಂಡು ಹೊರಡ್ತಿತ್ತು ಇಲ್ಲಿಂದ. ಕಟ್ಪಾಡಿ ಕೊರಗಜ್ಜ ದೇವಸ್ಥಾನದ ಹತ್ರ ಬಂತು ಈಗ, ಜಸ್ಟ್ ಬಂತು. ಐಟಮ್ಸ್ ಎಲ್ಲ ತಕಂತ ಈಗ ಕೊರಗಜ್ಜಂಗ್ ದೇವ್ರಿಗೆ ಕೊಡೋಕೆ.
ಪ್ರಸಾದ ತಕಂತ ನಾಳೆ ಮೀನೆಲ್ಲ ಎತ್ಕೊಂಡಿದ್ದಾರೆ.
ಎಷ್ಟ ಮೊದಲೇ ಇದ್ದಿತ್ತಾ?
ಹ್ಞೂ ಹಾಂ, ಇದಿತ್ತಿದ್ರ ಇದಿತ್ತ
ಎಲ್ಲ ಹಾಂ,
ಇದೆಲ್ಲ ಕೋಳಿ ಕೋಳಿ.
ಲಾಸ್ಟ್ ಟೈಮ್ ಬಂದದ್ದು ಸುಮಾರು ಇದ್ದಿಲ್ಲ.
ಹ್ಞೂ ಹರಕಿದ್ರು ಪಾರಿವಾಳ ಎತ್ತಿ.
ಇದು ಯಾವುದು?
ಇದು ಕೋಳಿ, ಇದು ಫಾರಂ ಕೋಳಿ ಟೈಪ್ ಬರ್ತದೆ.
ಟರ್ಕಿ ಅಲ್ಲ?
ಹ್ಞೂ, ಇದೇ ಟೈಪ್ ಪಾರಿವಾಳಗ ಕೂರುತ್ತಲ್ಲ.
ಪಾರಿವಾಳ ಎಂತಕ್ಕೆ?
ಅಜ್ಜಂಗೆಲ್ಲ ಇಷ್ಟ ನಾಯಿ ಪಾರಿವಾಳ.
ಹೌದಾ?
ಹ್ಞೂ
ಕೊಡುದಾ ಎಲ್ಲ?
ಹ್ಞೂ ಸೊ ಈಗ ದೇವಸ್ಥಾನದಲ್ಲಿ ದರ್ಶನ ಮುಗಿಸಿ ಈಗ RTO ಬದಿ ಹೊರಟಿದ್ದ. ಅಲ್ಲಿ 12:30 ಕೇಳಿದ, ಸ್ವಲ್ಪ ಪಟ ಪಟ ಮಾಡ್ತೀವಿ ಮುಗಿಸ್ಕೊಂಡು ಅಲ್ಲಿ ಹೊರಟಿದ್ದೀವಿ ವಾಪ.
ಈಗ ಜಸ್ಟ್ RTO office ಹತ್ರ ಬಂತು ಮಣಿಪಾಲ. ಇಲ್ಲೇ ಎದುರೆಂಥದ್ದು ಫಂಕ್ಷನ್ ನಡೀತಿತ್ತಪ್ಪ.
5 ನಂಬರ್.
ಸುನಿ ಅವ್ರಿಗೆ ಜೆರಾಕ್ಸ್ ಬೇಕಮ್ರತ್ತೆ, ಜೆರಾಕ್ಸ್ ಮಾಡೋಕೆ ಹೊರ. ಆಯ್ತಾ ಎಲ್ಲ ಜೆರಾಕ್ಸ್?
ಹ್ಞೂ
ಆಚೆಗೆ ಹೋಯ್ಕಾ?
5 ನಂಬರ್ ಕೌಂಟರ್ ಇಲ್ಲ ಅಂತ ಹೇಳಿ.
I love Udupi. Suni ಅವ್ರು ಮುಂದೆ ಹಾತಿದ್ರು ಪಟ ಪಟ, ಟೈಮ್ ಆಯ್ತು ಅನ್ಕಂಡು. ನಾವು RTO ಆಫೀಸಿಗೆ ಹೋಯ್ಕರ್ DC ಆಫೀಸಿಗೆ ಹೋದ್ ಅಲ್ಲಿ ಕಡೆ ಒಬ್ರ ಹತ್ರ ಕೇಂತ ಅಲ್ಲಿ ಕೆಳಗೆ ಹೋಯ್ನಿ, ಅಲ್ಲೇ ಕೆಳಗೆ ಹೋಯ್ನಿ ಅಂದ್ರ. ಸೊ ಅಲ್ಲಿಗೆ ಹೊರಟಿತ್ತು ಈಗ. ಇದು ಕಾಣಿ RTO office. ನಾವು ಆಚೆಗೆ ಹೋದ್ ಇಲ್ಲಿ ಹೋಯ್ಕೀಗ.
ಇದನ್ಸತ್ತಲ್ಲ.
ಒಳಗಡೆ ಮಾಡ್ದ ಒಂದು ಸಿಗ್ನೇಚರ್ ಒಂದು ಮಿಸ್ ಮ್ಯಾಚ್ ಆಯಿತು, ಅದಕ್ಕೆ ಬಂದಿದೆ. ಅದೆಲ್ಲ ಕ್ಲಿಯರ್ ಆಯಿತು.
ಮತ್ತೆ ಬಕ್ಕಿತ್ತಲ್ಲ, ಎರಡೆರಡು ಕೆಲಸ ಆಯ್ತು.
ಅದು ಗೊತ್ತಿಲ್ಲ, ಇನ್ನೊಂದ್ಸತಿ ಅಂತ ಇನ್ನೊಂದು ಅಂತ ಹೇಳ್ರಪ್ಪ, ಇನ್ನು ಕಾಣಕದಿ ಅಂತ ಸಾಹಸ ಬೇಡ ಅನ್ಸಿದೆ ಬೇರೆ.
ಒಂದಕ್ಕೆರಡು ಕೆಲಸ ಆಯ್ತು, ಕಂಪ್ಲೀಟ್ ಆಗಿಲ್ಲ ಕೆಲಸ, ಒಂದಕ್ಕೆರಡು ಆಯ್ತು.
ಪಾಪ ಹಂಗಾರೆ ಇಲ್ಲಿಂದ
ಸುನಿಯವರ ಹೆಲ್ಮೆಟ್ ಎಂತದ ಕಾಮ್ ಖಾರಪ್ಪ ಗಾಡಿಯಲ್ಲಿ ಇಟ್ಟಿಗೆ ಅಂಗಡಿಗೆ ಹೊರೆ ಕಾಂಬಕ್ಕೆ. ಹೆಲ್ಮೆಟ್ ಅಲ್ಲ ಇದೆ ಅಂತ ಶೀಲ್ಡ್ ಅಂಬ್ರ ಗಾಡಿಗೆ ಹಾಕೋದು, ಅದನ್ನ ತಕೊಂಡ ನಾ ಹೆಲ್ಮೆಟ್ ಅಂದೆ,
NSಗೆ ಫ್ರೆಂಡ್ಶಿಪ್.
ನಾ ಹೆಲ್ಮೆಟ್ ಅಂದೆ ಎನ್ಸ್ಕೊಂಡದ್ ಆ ಗಾಡಿಗೆ ಹೋಗಾ. ಈಗ ಎಲ್ಲಿಗೆ ಬಂತಂದ್ರೆ ಡಿ ಮಾರ್ಟಿಗೆ ಬಂತ. ಇವತ್ತು ಬುಧವಾರ, 6 ಜನ ಇದ್ರಪ್ಪ. ಒಳಗೆ ಹೋಗಿ ಕಾಂಬ. ಸುಮಾರು ಟೈಮ್ ಆಯ್ತು ಡಿ ಮಾರ್ಟಿಗೆ ಬರ್ದೆ. ಲಾಸ್ಟ್ ಟೈಮ್ ಬರ್ಕಂದಳಿ, ಲಾಸ್ಟ್ ಟೈಮ್ ಬರ್ಕಂದ್ ಪ್ಲಾನ್ ಹಾಕದ್ ಎಂತ ಆಯ್ತು?
ಮಳೆ ಬಂದಲ್ಲ ನಿಂತು
ಆವತ್ತು ಕೈದಾದ್ಮೇಲೆ ಇವತ್ತೇ ಸೈ ನಾವು ಬಂದದ್ದು. ಮಳಿ ಬಂತಂದ್ ಕೈದ್ ಮಾಡ್ತಾರ, ಅವತ್ತೇ ಕೈದ್ ಮಾಡದ್ದು, ಇವತ್ತೇ ಸೈ ನಾವು ಬಂದದ್ದು.
ಅವತ್ತಿನ ವಿಡಿಯೋ ಹಿಂದಿತ್ತು ಕಣೆ.
ಹಬ್ಬ ಒಳಗೆ
ಬನಾನ ಚಿಪ್ಸಿಗೆ ಕಣಿದ.
ಕೇರಳ ಚಿಪ್ಸಿ, ಕೇರಳ
ಕೇರಳದವರೇ ಬಂದು ಮಾಡಿ ಕೊಡೋದಿಲ್ಲ.
ಹೌದು.
ಇದು ಬೇಕಪ್ಪ ಅಂತ ಐಟಮ್ ಫಸ್ಟ್ ಫ್ಲೋರ್ ಆಗಿತ್ತು, ಅದಕ್ಕೆ ಫಸ್ಟ್ ಫ್ಲೋರಿಗೆ ಹೊತ್ತಾಯ್ತು. ಈಗ ಗರ್ಲ್ಸ್ ಸೆಕ್ಷನ್ ಇದೆ. 99 ರುಪೀಸ್ ಟೀ ಶರ್ಟ್ ಇತ್ತು ಅಂದ್ರೆ ಕಲೆಕ್ಷನ್ ಇತ್ತಾ ಹುಡುಗಿರಾಗಂತೆ.
ನೀವೆಂತ ತಕಂತಿಲ್ಲ? ಜನ ಇದ್ರೆ ಬಟ್ ಅಷ್ಟೊಂದಿಲ್ಲ. ಬುತ್ತಿ ಬೇಕಂದ್ರೆ ಎಂತ ಕಾಣ್ತಿದ್ದೆ?
ಅಲ್ಲಿ ಉಪ್ಪು ಮತ್ತೆ ಖಾರ ಪುಡಿ.
ಉಪ್ಪು ಮತ್ತೆ ಖಾರ ಹೋಗ ಬುತ್ತಿ ಬೇಡ್ದಾ? ಕ್ರಿಸ್ಮಸ್ ಟೆಡಿ ಎಲ್ಲ ಇತ್ತು, ಕ್ರಿಸ್ಮಸ್ ಸ್ಪೆಷಲ್ ಹಬ್ಬ. ಅದೇ ಎಂತ ಅದ? ಪಿಜ್ಜಾ ಎಂತ ಬೇಕಾ? ಪಿಜ್ಜಾ ಎಂತ ಬೇಕಮ್ಮ? ಪಿಜ್ಜಾ ಬೇಸ್ ಬೇಕಮ್ಮ ಕಾಮ್ಕೊಂಡಿ ಆಯ್ತು. ಡಿ ಮಾರ್ಟಿಂದ ಹೊರಗೆ ಬಂತು, ಮೇಕಪ್ ತಕಂತ ಅಂಥದ್ದೆಂತ ಶಾಪಿಂಗ್ ಮಾಡ್ಲಾ ಇನ್ನೊಂದ್ಸಲ ಬಪ್ಪ ಅನ್ಕೊಂಡು. ಈಗ ನಾವು ಬೇರೆ ಕೆಲ್ಸಕ್ಕೆ ಬಂದದಲ್ಲ, ಹಂಗಾಗಿ ಅಂಥದ್ದೆಂತ ತಕ್ಕಂಡ್ಲ. ಅದಕ್ಕೆ ಅಂದ್ ಬಂದಿದ್ರೆ ಶಾಪ್ ಮಾಡ್ಲತ್ತಿತ್ತು. ಆಯ್ತೋಡ್ವಾ ಹೊರಡುದೀಗ ಡಿ ಮಾರ್ಟಿಂದ.
ನಾವು ಬಂದೆ ಅಂತ ಎಲ್ಲ ಮುಗಿಸಿ ಊಟಕ್ಕೆ ಬಂತ. ಊಟಕ್ಕೆ ಎಲ್ಲಿ ಬಂತಂದ್ರೆ ಇನ್ಸ್ಟಾಗ್ರಾಮ್ ಒಂದು ರೀಲ್ ಕಂಡಿನ, ಆ ಹೋಟ್ಲ್ನ ಹುಡುಕಿ ಲೊಕೇಶನ್ ಹೈಕಂಡು ಬಂದದ್ದು.
ಇನ್ಸ್ಟಾಗ್ರಾಮ್ ಅಲ್ಲಿ
ಜನ ಕಂಡ್ರೆ ಸುಮಾರು ಮೂರನೇ ಫ್ಲೋರಾಗಿತ್ತು,
ಅದನ್ನ ಸೇವ್ ಮಾಡಿ ಇಟ್ಕೊಂಡು ಉಡುಪಿ ಬಂದಲ್ಲಿ ಹೋಯ್ಕಂದಳಿ
ಮೂರನೇ ಫ್ಲೋರಾಗಿತ್ತು. ಆರು ಜನ ಕಂಡ್ರೆ ಯಾವಾಗ ಹಾಂ
ಸ್ಟೂಡೆಂಟ್ ಜಾಸ್ತಿ ಇದ್ರಲ್ಲ, ಅದ್ ಸೇವ್ ಮಾಡಿ ಹುಡುಕಿ ಬಂದು ಸಾಕು, ಟೇಸ್ಟ್ ಮಾಡ್ಕೊಂಡ್ ಫುಡ್ ಟೇಸ್ಟ್ ಮಾಡ್ಕೊಂಡು.
ಒಳ್ಳೆ ಇರುತ್ತಲ್ಲ. ಸುಮಾರು ಜನ ರಿವ್ಯೂ ಕಂಡಿದ್ದೀವಿ ಮಾರ್ರೆ. ಕಾಂಬ ಟೇಸ್ಟ್ ಹೆಂಗಿರುತ್ತೆ ಅಂತ.
ನಾನು ಗೀ ರೈಸ್ ಮತ್ತು ಕಬಾಬ್ ತಗೊಂಡೆ. ಇವಳದ್ದು ಎಲ್ಲೇ ಹೊರು ಬಿರಿಯಾನಿ.
ಬಿರಿಯಾನಿ. ಎರಡು ಟೇಸ್ಟ್ ಕಾಮನ್, ಇದು ಕಾಮ, ಅದು ಕಾಮನ್.
ಅಲ್ಲ, ಅದು ಹೌದು. ಕಬಾಬ್ ಹೆಂಗಿತ್ತು?
ಟೇಸ್ಟ್ ಮಾಡಿ ಹೇಳಿ ಹೆಂಗಿತ್ತಂದು ಗೀ ರೈಸ್ ಮತ್ತೆ ಕಬಾಬ್. ಒಳ್ಳೆತ್ತಾ? ಕ್ರಿಸ್ಪಿ ಇತ್ತಾ? ಕಬಾಬ್ ಹೇಗೆ ಇರ್ತದೆ ರೋಸ್ಟ್?
ಬಿರಿಯಾನಿ ಹೆಂಗಿತ್ತು ಕಬಾಬ್?
ಬಿರಿಯಾನಿ ಸಖತ್.
ಹೌದಾ? ಪೈಸಾ ವಸೂಲ.
ಇದೆಂತ?
ಶೇರ್ವಾ.
ಒಳ್ಳೇದು. ಗೀ ರೈಸ್ ಹೆಂಗಿತ್ತ? ಈಗಲೇ 7 ಅಪ್ ಕುಡ್ದ ಆಯ್ತಾನೆ. ಒಳ್ಳೆತ್ತಾ ಗೀ ರೈಸ? ನಾನು ಟೇಸ್ಟ್ ಮಾಡ್ತೇನೆ.